ಏನು ಮಮ್ಮಿ, ಮತ್ತು ಸೀರೆ ಕಲೆಕ್ಷನ್? ನಾವಿನ್ನ ನ್ಯೂ ಕಲೆಕ್ಷನ್ ಹಾಕ್ತಿಲ್ಲ ರೀ, ಇವೆಲ್ಲ ಭಾಳ ಅದಾವಲ್ಲ, ಹಾಗಾಗಿ.
ಇವು ಚಂದ ಚಂದ ಕಲರ್ ಅದಾವ ತಗೋ, ಇವು ಚಂದ ಚಂದ ಕಲರ್ ಅದಾವ, ಇವೆಲ್ಲ ಹೋಗ್ಲಿ.
ಇವೆಲ್ಲ ಹೋದ್ಮೇಲೆನ ರೀ ಹಾಕ್ಸೋದು.
ಚಲೋ ಅದಾವು, ಮಸ್ತ್ ಅದಾವ ಸೀರೆ.
ರೇಷ್ಮೆ ಸೀರೆ ಅಂಕರ್ ಹೆಂಗೈತೆ ನೋಡಿ ಇದು.
ಹಾಂ.
ನೋಡು.
ಚಲೋ ಅದಾವ ಅವು, ಹಾಗೆ ಹೋಗಿಂದಾಗ ಹಾಕ್ಸಿದ್ರಾತು.
ಹೆಂಗೈತೆ ಕಲರ್?
ಹ್ಞೂ.
ಇದ್ರ ಕರೆ ನಿಂತಿದ್ದು ಇದನ್ನ ಇಟ್ಟಾರ ಬ್ಲೌಸ್ ಇಟ್ಟಾರ.
ಜಂಪಗ ಮಸ್ತ್ ಬಂದೈತಿ.
ಎಷ್ಟು ಆಯ್ತು?
ಶೈನಿಂಗ್ ನೈಸ್ ಐತಿ ಕಪಡ ಅರಬಿ.
ಈ ಥರ ಸೆರಗ್ ಬರೈತೆ ಅದಕ್ಕೆ. ಹಿಂಗೆ ಸೆರಗ್ ಬರೈತೆ. ಏನು ಉಬ್ಕೊಂಡಿಲ್ಲ ಅಂತ ಸಾರಿ ಎಲ್ಲ ಏನಿಲ್ಲ. ಹೆಂಗೆ ಉಡ್ತೀರಿ ನೀವು ಹಂಗೆ ಇದು ನಿಲ್ತಾವ ಸೀರೆ ಆ ಥರ.
ಅದ್ರೊಳಗೆ ಅಂಕರ ಪರ್ಪಲ್ ಕಲರ್ ಐತಿ. ಎಲ್ಲರೂ ಪರ್ಪಲ್ ಕಲರ್ ಕೇಳತ್ತಿದ್ರು, ಪರ್ಪಲ್ ಕಲರ್ ತೊಗೊಂಬಂದಿದ್ದೀವಿ ಅದು.
ಹಾಂ, ಅದ್ರ ಕಲರ್ ಅವು.
ಇದು ಲೈಟ್ ಪರ್ಪಲ್ ರೀ, ಸ್ವಲ್ಪ ಡಾರ್ಕ್.
ಡಾರ್ಕ್ ಅದು.
ಇದ್ರೊಳಗೂ ನೀಲಿ ಕಲರ್ ಬಂದೈತಿ ಬ್ಲೌಸ್.
ಆಮೇಲೆ ಇದು ಪಿಂಕ್ ಕಲರ್ ನೋಡಿ.
ಹ್ಞೂ, ಪಿಂಕು ಮಸ್ತ್ ಐತಿ.
ಸೂಪರ್ ಐತಿ ಪಿಂಕ್ ಅಂಕರ್ ಸಾರಿ.
ಇದು ನೋಡಲ್ಲಿ.
ಮಸ್ತ್ ಅದಾವೆ.
ಸೆರಗ್ ನೋಡಲ್ಲ, ಎಷ್ಟು ಇದೈತಿ, ಶೈನಿಂಗ್ ಐತಿ ಸೆರಗ್.
ಪಿಂಕ್ ಸಾರಿ ನೋಡಿ.
ಕಲರ್ ನೋಡಿದ್ರೆ ತಗೋಬೇಕು, ಹಂಗದಾವು.
ಇದು ಬ್ಲೌಸ್ ಈ ಥರ ಇಟ್ಟಾರ ನೋಡಿ.
ಬ್ಲೌಸ್ ಚಂದ ಐತಿ ನೋಡಿ.
ಎರಡು ಇಟ್ಟಾರನ ಒಂದ?
ಒಂದು ಒಂದು.
ಇದು ಉಡ್ಜರ್ಗ ಐತೆನ ಇದು ಅಲ್ಲ? ಈ ಥರ ಬ್ಲೌಸ್ ಇಟ್ಟಾರ. ಅದಕ್ಕೆ ಇದಾಗ ಕಾಂಬಿನೇಷನ್ ಒಂದಂತದ್ದು ಬ್ಲೌಸ್ ಅವು. ಅದು ನೀವು ಗೋಲ್ಡ್ ಕಲರ್ ಅವು ತೊಗೋಬೋದು ಇದ್ರಾಗ, ಅದಿಲ್ಲ ರೀಪ?
ಹ್ಞೂ, ಚಂದ.
ಇದು ಒಂಥರ ಡಿಸೈನ್.
ದಾನಿದು ಇಟ್ಕೊಂಡಾಗ ಎಲ್ಲರೂ ಕೇಳತ್ತಿದ್ರ.
ಈಗ ಆಕಿ ಇದು ಮಾಡಿಲ್ಲ.
वो तो मैं जरा क्या कर बोल को कुछ बात है नहीं लेते ले उन्होंने करे लगे सुल्ताना।
ಭಾರಿ ಐತಿ ಇದು ಕಲರ್, ಹೌದಿಲ್ಲ? ಮಸ್ತ್ ಐತಿ.
हाँ हाँ।
ಮೆತ್ತಗರಿ, ಎಷ್ಟು ಮೆತ್ತಗೈತಿ ಅಂತ ಹೇಳಿದ್ರೆ ಸೀರೆ ಇದು. ಇದು ಬ್ಲೌಸ್ ನೋಡ್ರಿ. ಈ ಥರ ಬ್ಲೌಸ್ ಐತ್ರಿ.
ಆಮೇಲೆ ಇದು ಐತಿ ನೋಡ್ರಿ ಇಲ್ಲಿ. ಆಮೇಲೆ ಇದು ಕಲರ್ ಐತಿ.
ಜಹರಾಲಿ ನಜ್ಮಾಲಿ ಬಾಯಾವನಲ್ಲಿ.
ವರ್ಕ್ ಬ್ಲೌಸ್ ಒಂದು ಉಳ್ದೈತಿ ಏನು ಮಮ್ಮಿ, ಹೌದಲ್ಲ ಇದು?
ಎರಡು ಅದಾವಮ್ಮ, ಇನ್ನೊಂದು ಹೋತದ.
ಇನ್ನೂ ಒಂದು ಉಳ್ದೈತೆನಾ? ಇನ್ನೂ ಎರಡು, ಇನ್ನೊಂದು ಐತಿ.
ಎರಡು ಐತಿ, ಹಾಂ, ಎರಡು.
ಹಾಂ ಹಾಂ ಆಮೇಲೆ ಬನಾರಸಿ ಎರಡು ಅದಾವ್ರಿ.
ಇವು ಅಂತ ಸೂಪರ್ ಸೀರೆ ಇವು.
ಕಲರ್ ಸೂಪರ್ ಐತ್ರಿ ಅದು.
ಹೆಂಗ ಮಸ್ತ್ ಅದ ರೀ. ಬೂಟೆ ಬೂಟೆ ಬಂದ್ರಿ, ಆಮೇಲೆ ಕಡೆ ಬಳಿ ಬಳಿ ಬಂದು ಒಂದೈತಿ ನೋಡ್ರಿ.
छोड़
ಹ್ಞೂ, ನೋಡಿ.
ಈ ಥರ ಒಂದು.
ಸೂಪರ್ ಐತಿ.
ಅದಿಲ್ಲ?
कुछ मत।
ಮಸ್ತ್ ಅದಾವ. ಮತ್ತೆ ಇವು ವರ್ಕ್ ಸೀರೆ ಒಳಗೆ ಇವು.
नहीं।
ಇದು ಅಂದ್ರೆ ಈಗ ನಿಮ್ಗೆಲ್ಲ ಇಟ್ಕೊಂಡಿದ್ದು ಇದನ್ನ.
मालूम है, देखो थोड़ा।
ಇದು ಇದು ಒಂದು ಕಲರ್ ರೀ.
ಹಾಂ.
ಇನ್ನೊಂದು ಕಲರ್ ಐತಲ್ಲ ಒಂದು ನಮ್ಮ ಜೇರಾ ಹೋದಾಳ್ರಿ.
ಇನ್ನೊಂದು ಯೆಲ್ಲೋ ಕಲರ್ ಒಂದೈತಿ.
ಎಲ್ಲೋ ಕಲರ್ ಐತಲ್ಲ.
हाँ।
ಹಾಂ, ಇದನ್ನು ಇನ್ನು ಮೂರು ಅದಾವ, ಮೂರು ಹೋದು ಸಾರಿ.
ಎಷ್ಟದಾವ ಇವು? ನಿನ್ನ ಮೂರದಾವ.
भाई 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 थोड़ा।
ಹಾಂ.
ಒಬ್ರು ಗೋವಾದವ್ರು ತಗೊಂಡ್ರು, ಇನ್ನೊಬ್ರು ಬೇರೆ ಕಡೆ ತಗೊಂಡ್ರು, ಒಂದು ಸುಮ್ಮ ಈಕಿ ತಗೊಂಡ್ ಹೋದ್ಲು.
ಸಾನಿಯಾ, ಜೀರಾಪ.
ಸಾನಿಯಾ ತಗೊಂಡಾಳ, ಜೀರಾ ತಗೊಂಡಾಳ.
बड़े देना कर थोड़ा।
ಆರು ಸೀರೆ ಇದ್ವು ಅವು.
ಆರಿದ್ವನ?
ಹ್ಞೂ,
ಹ್ಞೂ, ಅಷ್ಟು ಸೀರೆ ಹೋಗ್ಯಾವ ನೋಡಿ.
ಮಸ್ತ್ ಅದಾವ.
हाँ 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 हाँ।
ಈಗ ಇವು ಮೂರು ಅದಾವ.
ಹ್ಞೂ.
ಮತ್ತೆ ಇದು ಒಂದು,
अच्छा होता देख। हाँ, होंगे छोड़मा गली में होता।
ಮತ್ತೆ ಇದು ಇದು ಕಾಂಚೀಪುರಂ, ಕಾಂಚೀಪುರಂ ಸಾರಿ ಇದು ಒಂದೈತಿ.
ಹ್ಞೂ.
हाँ।
ಮತ್ತೆ ಇದು ಮೆತ್ತನ್ ಸೀರೆ ಒಳಗೆ ನೋಡಿ ಮಾ, ಇದು ಅದೇ ಹೆಂಗೈತಿ
ನೋಡ,
ನೋಡ್ಗಿಡ್ ಕಡಾಕು
ನೋಡಿ ಇದು ಸಾರಿ.
ಮಸ್ತ್ ಐತಿ.
ಅದೇ
ಕೆಮ್ಮಕ ಇತ್ತು.
ಮಸ್ತ್ ಐತಿ, ಸೂಪರ್.
ಹಾಂ, ಸೂಪ್ ಬನಾರಸಿ ಒಳಗೆ ಇದು ಒಂದು, ಇದು ಒಂದು, ಮತ್ತೆ ಇದೊಂದು ಕಲರ್ ಐತಿ. ಅದೊಂದು ಇಲ್ಲೊಂದು ಐತಿ ಪಿಂಕ್ ಕಲರ್. ಇದು ಭಾರಿ ಚೆನ್ನಾಗೈತಿ ಇದು ಪಿಂಕ್ ಕಲರ್.
ಭಾಳ ಚಂದ ಅದ ಸೀರೆ.
ಇದು ವರ್ಕ್ ಬ್ಲೌಸ್ ರೀ, ಇದು ಪ್ಲೇನ್ ಸಾರಿ ಬರ್ತೈತ್ರಿ, ಸ್ಮಾಲ್ ಬಾರ್ಡರ್ ಬರ್ತೈತ್ರಿ ಇದಕ್ಕೆ ಸ್ಟೋನಿಂದ.
ನಂಬೇಕು ನೋಡ್ರಿ. ಇನ್ನೂ ಎರಡು ಏನ ಉಳ್ದಾವ್ರಿ ಅವು ಅಷ್ಟ.
ಎರಡು ಅದಾವ. ಮತ್ತು ಇವು ಮೆತ್ತನ್ ಸೀರೆ ಒಳಗೆ ರೀ, ಡೈಲಿ ವೇರ್ ಸಾರಿ ಒಳಗೆ ನೋಡಿ.
ಬ್ಲೌಸ್ ಬರ್ತಾವ್ರಿ ಇದಕ್ಕೆ separate.
ಇವು ಮೂರು ಅದಾವ.
Pink colour, black colour, green colour ಮೂರು ಅದಾವ.
ಇಲ್ಲೊಂದು ನೋಡ್ತೀರಿ ಒಂದು. ಹ್ಞೂ, ಮತ್ತು ಇವು ಡೈಲಿ ವೇರ್ನ ಒಳಗೆ ನೋಡಿ
ಡೆಲಿವರಿ ಇನ್ನೊಂದು ಎಷ್ಟು?
ಮೂರು ಅದಾವು.
ಇನ್ನೊಂದು ಮೂರು ಅದಾವ್ರಿ ಇವು.
ಹ್ಞೂ,
ತೊಗೊಂಬಿಡ್ರಿ ಆರು ಒಬ್ರ.
ಒಬ್ರ ಈ ಸೀರೆ ತಗೊಂಡ್ ಮತ್ತೆ ಮೆಸೇಜ್ ಹಾಕ್ಯಾರ ಅವ್ರು, ಸೂಪರ್ ಅದಾವ ಅಂತ ಹೇಳಂದು.
ಹ್ಞೂ, ಮಸ್ತ್ ಅದಾವ.
ಚಲೋ ಅದ.
ಒಬ್ಬೊಬ್ರಿಗೆ ಲೇಟ್ ಆಕಾವ, ಒಬ್ಬೊಬ್ರಿಗೆ ಜಲ್ದಿ ಹೋಕ ಮಮ್ಮಿ.
ಅವ್ರಿಗೆ ಜಲ್ದಿ ಹೋಗಿ ನಮ್ಮ ಬಳ್ಳಾರಿ ರೀ ಅವ್ರದ್ದು. ಮತ್ತೆ
ಯಾರಿಗಾದ್ರೂ ಸೀರೆ ಹೋಗಿಲ್ಲ ಅಂತಂದ್ರೂ ಇದನ್ನ ಮಾಡ್ರಿಪ್ಪ. ಮತ್ತು ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತೇ ಮಮ್ಮಿ?
ಇವು ಎರಡು ವೈಟ್ ಬ್ಲೌಸ್ ಮಾಡ್ತಾರೆ.
ಅಯ್ಯೋ, ಇದು ಫ್ರಾಡ್ ಆತ್ ನೋಡ್ ನಮ್ದು, ಹಂಗೆ ಹಿಂಗೆ ತಿಳ್ಕೊಂತಾರ. ಸೀರೆ ಬರ್ಲಿಲ್ಲ ಅಂದ್ರೆ ಅದು ಆಫೀಸ್ ಒಳಗೆ ಇರ್ತೈತೆ ಒಂದು, ನಮ್ಗಾರ ಬರ್ತೈತೆ ಒಂದು, ಅವ್ರವ್ರು ತಗೊಂಡಿರ್ತಾರ ಒಂದು.
ಹಾಂ, ಒಂದು ನಿಮಗೆ ಬರ್ಬೇಕ್ರಿ, ಇಲ್ಲ ನಮಗೆ ಬರ್ಬೇಕ್ರಿ ಸೀರೆ. ನಮಗೂ ಬಂದಿಲ್ಲ ನಿಮಗೂ ಬಂದಿಲ್ಲ ಅಂತಂದ್ರೆ ಹೇಳಿದ್ರೆ ಹೇಳ್ರಿ ನಮಗೆ, ಅವು ಬರ್ತಾವ್ರಿ ಸೀರೆ.
ಹ್ಞೂ.
ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಮತ್ತೆ ಇದು ಒಂದ್ರಿ ಬೈಗನ್ ಕಲರ್, ಇದು ಟಿಸು ಸಾರಿ ಒಳಗೆ ನೋಡ್ರಿ.
ಇನ್ನೊಂದು ಎರಡು ಏನ ಅದಾವು ಅಷ್ಟ.
ಎರಡ ಮೂರಿದ್ದು ಒಂದು ಹೋಯ್ತು, ಇನ್ನೆರಡು ಅದಾವ ನೋಡ್ರಿ.
ಹ್ಞೂ.
ಇದು ಚಾಕ್ಲೇಟ್ ನೋಡ್ರಿ. ಇದು ನಮ್ಮ ಮಾರಿಪ್ಪ ಭಾಳ ಮನ್ಸಿಗೆ ಬಂದ್ಬಿಟ್ಟೈತ್ರಿ ರೇಷ್ಮೆ ಸೀರೆ ಒಳಗೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರ್ ಐತಿ ಇದು.
ಮಸ್ತ್ ಐತಿ ಚಾಕ್ಲೇಟಿ. ಸೂಪರ್ ಐತದ.
ನೋಡ್ರಿ ಹೆಂಗೈತಿ ಇದು.
ಸೇಮ್ ಮಡಿ ಉಟ್ದಂಗೆ ಹಾಕೋದದ.
ನೋಡಿ
ಮದುಮಕ್ಳು ಉಡ್ತಾರಲ್ಲ.
ಐ ಮತ್ ಮದ್ಮಕ್ಳು ಉಡವ ಇವು ಅಂತಾವ ಅದಾವು. ಎಲ್ಲಾಗ ದೊಡ್ಡ ಫಂಕ್ಷನ್ ಉಟ್ಕೊಂಡು ಹೋದ್ರ ಝಗ್ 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 ಝಗ್
ನೋಡರಿಪ್ಪ
ಹ್ಞೂ.
ಅಂತ ನೋಡು.
ಹೆಂಗೈತಿ
Simple and grand look.
ಮಸ್ತ್ ಐತಿ ಸೀರೆ.
ಇದು. ಇದಕ್ಕ ಹಸಿರು ಬ್ಲೌಸ್ ಇಟ್ಟಾರ ನೋಡ್ರಿ, ಹಸಿರು ಬ್ಲೌಸ್ ಐತ್ರಿ ಇದಕ್ಕೆ.
ಹ್ಮ್. ಅವ್ರ ಗೋಡನ್ ಕಲರ್ ಬ್ಲೌಸ್ ಹೊಡಿಸ್ಕೊಂಡ್ರೆ ನಡಿತೈತಿ.
ಬರ್ತೈತ್ರಿ ಗೋಲ್ಡನ್ ಕಲರ್ ಬ್ಲೌಸ್ ಇತ್ತಂದ್ರೆ.
ಹ್ಮ್ ಹ್ಮ್.
ಎಷ್ಟು ಚೆನ್ನಾಗೈತೆ ನೋಡ್ರಿ ಸಾರಿ,
ಮಸ್ತ್ ಐತಿ.
ಚಾಕ್ಲೇಟ್. ಮತ್ತು ಇವು ರೀ ವೈಟ್ ಬ್ಲೌಸ್ ಬರ್ತಾರ ಹಿಂಗೆ ಡಿಸೈನ್ ಇದ್ದದ್ದು ರೀ ಇವಕ್ಕೆ.
ಹ್ಞೂ.
ಎಲ್ಲರಿಗೆ ತೋರ್ಸೋರುವಾಗ ಅಂತಂದ್ರೆ ಅದು ಇವು ಫೋಟೋ ಹೋಗ್ಬಿಟ್ರೆ ನೋಡ್ರಿ, ಫೋಟೋ ಇಲ್ಲಿ ಐತಿ ಒಂದು ಸೀರೆ ಈ ಥರ.
ವೈಟ್ ಬ್ಲೌಸ್ ಬರ್ತಾರ.
ಇದು ಚಾಕ್ಲೇಟ್ ಇದ್ರದ್ದು ಇದು.
ಇದು ಮೆಹಂದಿ ಕಲರ್ ಐತಿ ನೋಡ್ರಿ.
ಮೆಹಂದಿ ಕಲರ್.
ಮೆಹಂದಿ ಕಲರ್.
ಸುಕ್ಕ ಮೆಹಂದಿ.
ಇದು ಭಾರಿ ಚೆನ್ನಾಗೈತೆ ನೋಡ್ರಿ ಇದು ಸಾರಿನ.
ಹ್ಞೂ.
ಮಸ್ತ್ ಐತ್ರಿ ಇದು. ಬಿಚ್ಚಿದ್ವಿ ಏನ್ರಿ ಇದನ್ನ? ಯಾಕ ಮಡಿಕಿನ ಹೋಗೈತಿ ಅದು. ಅದೇ ಸರಿಗೆ ಹಿಂಗೆ ಬರುತ್ತೆ ರೀ.
ಈ ಸೆರಗ್ ಮಸ್ತ್ ಐತೆ ಬೇವ.
ಹಾಂ, ನೋಡ್ರಿ ಬ್ಲೌಸ್ ರೀ.
ಸೆರಗ್ ಚಂದ ಐತಿ ನೋಡ್ರಿ. ಬ್ಲೌಸು ಚಂದ ಐತಿ, ಪಿಂಕ್ ಬಂದೈತಿ.
ಅದ್ರಿ ಪಿಂಕ್ ಬ್ಲೌಸ್ ಬಂತೈತಿ ಇದ್ರಾಗ.
ಪಿಂಕ್ ಒಳಗೆ ಗ್ರೀನ್ ಬಂದಿತ್ತಂದ್ರೆ ಅದಕ್ಕೆ ಅದಕ್ಕೆ ಹಾಕಿ ಇದಕ್ಕೆ ಇದಕ್ಕೆ ಹಾಕ್ಬಾರ್ದು.
ಹ್ಞೂ ಹ್ಞೂ
ಆದ್ರೆ ಅದು ಚಂದ ಕಾಣ್ತೈತಿ.
ಹ್ಞೂ
ಸೆರಗ್ ನೋಡಿ ಹೆಂಗೈತೆ ಅದ್ರದ್ದು.
ಹ್ಞೂ,
ಹೆಂಗೈತೆ ನೋಡ್ರಿ.
ಹಂಗ ಹಂಗ ಹೊಳಿತೈತಿ ಸೆರಗ.
ಚಂದ ಐತಿ.
ಎಷ್ಟು ಸೀರೆ ಅದಾವ್ರಿ ಇನ್ನು. ಇನ್ನು ಇವು ಅದ ನೋಡ್ರಿ ಹಳದಿ ಸೀರೆ.
ಹಳದಿ ಸೀರೆ.
ಇದೊಂದು ಸ್ಟೋನ್ ವರ್ಕಿಂದ ಒಂದು ಐತ್ರಿಪ್ಪ ಹಸಿರು ಸೀರೆ. ಮತ್ತೆ ಇದು ಪಿಂಕ್ ಕಲರ್ ಒಂದು ಐತ್ರಿ.
ಗುಲಾಬಿ ಒಂದೈತಿ.
ಇವೆಲ್ಲ ಹಳದಿ ಸೀರೆ ನೋಡ್ರಿ. ಮೆತ್ತಂದ್ರೊಳಗ್ರಿ ಇವು ಡೈಲಿ ವೇರ್ ಇವು
ಹ್ಞೂ,
ಅಂತೀರಿ.
ಇದು ಒಂದು ಐತಿ.
ಇದು ಒಂದೈತಿ ನೋಡ್ರಿ.
ಚಲೋ ಸೀರೆ, ದೊಡ್ಡ ದರಿದು.
ಇದೊಂದು ಸೀರೆ. ಮತ್ತೆ ಇದು ಒಂದು
ಹ್ಞೂ.
ಇದ್ರದ್ದು ಐತಲ್ವೇ ಇದು ಒಂದು.
ಮೈಸೂರು ಸಿಲ್ಕ್ ಒಂದು.
ಮೈಸೂರು ಸಿಲ್ಕ್ ಒಂದ ಉಳದೈತಿ. 80 ಸೀರ್ಯಾಗ, 80 ಸೀರ್ಯಾಗ ಒಂದ ಉಳ್ದೈತಿ ಅದು.
ಇಷ್ಟಕ್ಕೊಂದ ಸೀರೆ ಅದಾವ್ರಿ. ಪಟ ಪಟ ಅಂತ ಅಂದು ಯಾರಿಗೆ ಬೇಕಂತ ಹೇಳ್ತೀರಿ ನೋಡ್ರಿ, ನಮಗೆ ವಾಟ್ಸಪ್ ಮೆಸೇಜ್ ಕಳಿಸ್ರಿ. ನಾವಲ್ಲಿ ನಿಮ್ಗೆ ರೇಟ್ ಹೇಳ್ತೀರಿ ಮತ್ತು ನಿಮ್ಮ ಅಡ್ರೆಸ್ ಕಳ್ಸಿನಿ ಅಂದ್ರೆ ನಿಮ್ಮ ಊರಿಗೆ ಸೀರೆನ ಬಂದು ತಲುಪೈತಿ ಫ್ರೆಂಡ್ಸ. ಇನ್ನೊಂದಿಷ್ಟು ಅದಾವ್ರಿ ಪಟ ಪಟ ಅಂತ ಅಂದು ಯಾರಿಗಾದ್ರೂ ಅರ್ಜೆಂಟ್ ಇತ್ತು, ಬೇಕಾಗಿತ್ತು ಸೀರೆ ಅಂತ ಹೇಳಿದ್ರೆ ತಗೊಳ್ರಿ.